ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಶಿವಬೀರೇಶ್ವರ ಹಾಡುವ ಹಂಬಲಕ. ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಹಾಡುವೆ ಹಂಬ
ಬಲಕ. ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವೆ ಬೆಂಬಲಕ.
ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ
ಬೇಡುವೆ ಬೆಂಬಲಕ. ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವೆ ಬೆಂಬಲಕ.
ಏ ಜೋಲಿ ಹೋಗತೈತಿ ಜೋಲಿ ಹೊಡಿಸಬೇಡ ಜೋಕಾಲಿ ಹೊಡಿ ಜ್ವಾಕಾಗಿ ಬದುಕಿಸು ನಡೆ ತನಕ.
ತನಕ ನಡು ತನಕ
ಏ ಬಾಳ ಬಡವ ನಾನು ಭಾವ ಭಕ್ತಿಯಿಂದ ಬರ್ತೇನೆ ನೀ ನನ್ನ ಕೈಯ ಬಿಡಬೇಡ.
ಗುಡಿ ತನಕ ಕಡಿ ತನಕ. ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವೆ ಬೆಂಬಲಕ.
ಬಾಳ ಬಡವ ನಾನು ಭಾವ ಭಕ್ತಿಯಿಂದ ಬರ್ತೇನೆ ಗುಡಿ ತನಕ ನೀ ನನ್ನ ಕೈಯ
ಗುಡಿ ತನಕ ಬಿಡಬೇಡ ಕಡಿ ತನಕ. ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವೆ ಬೆಂಬಲಕ.
ಏ ನಾನು ನಿಂತರ ನನ್ನ ಬಾಳ ನಿಲ್ಲತೈತಿ ನಡೆಸಪ್ಪ ಕೊಡೆ ತನಕ ಜೀತಕ ಹಚ್ಚಿರಿ ಮನೆ ತನಕ.
ಕೊಡೆ ತನಕ ಚೀರಿ ಮನೆ ತನಕ.
ಏ ಜೋಡೆರಡ ಮಕ್ಕಳಿಗೆ ಜೋಡಿಯಾಗಿರ್ತೀನಿ ಜೋಡಿರು ಜೀವನಕ ಹುಮ್ಮಸ್ಸು ಕೊಡು ನನ್ನ
ಭಾವನಕ. ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವ ಬೆಂಬಲಕ.
ಜೋಡೆರಡ ಮಕ್ಕಳಿಗೆ ಜೋಡಿಯಾಗಿರ್ತೀನಿ ಜೋಡಿರು ಜೀವನಕ ಹುಮ್ಮಸ್ಸು
ಕೊಡು ನನ್ನ ಭಾವನಕ. ಹಾಡಿ ಬೇಡತೀನಿ ಹಾದಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವ ಬೆಂಬಲಕ.
ಆಸೆ ಇಲ್ಲ ನೀರಾಸೆ ಇಲ್ಲ ನಾನು ಬಿದ್ದಿಲ್ಲ ತುರಕ ನನ್ನದೆಲ್ಲದ ಆಹಾ ಆಹಾ ನನ್ನದಲ್ಲದ್ಯಾವುದು ನನಗ್ಯಾಕ.
ನನಗ್ಯಾಕ
ಏ ಬೆಟ್ಟದಷ್ಟು ಒಟ್ಟಿದರು ಬಿಟ್ಟೋಗು ಜನ್ಮ ಇದು ಏಳುದು ಮೇನಡಬಾರಕ ಜನ
ಬಳಕ ನೋಡಿ ನಡತಾವ ಯಾವ ಬಳಕ. ಹಾಡಿ ಬೇಡತೀನಿ ಹಾಡಿ ನೋಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವ ಬೆಂಬಲಕ.
ಬೆಟ್ಟದಷ್ಟು ಒಟ್ಟಿದರು ಬಿಟ್ಟೋಗು ಜನ್ಮ ಇದು ಏಳುದು ಮೇನಡಬಾರಕ ಜನ ನೋಡಿ
ನಗತಾವ ಎಡ ಬಾಲಕ. ಹಾಡಿ ಬೇಡತೀನಿ ಹಾಡಿ ಕೂಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವ ಬೆಂಬಲಕ.
ಶಿವ ಪೂಜೆ ಗುರು ಸೇವೆ ನಿನ್ನಂಗ ಯಾರಿಗೂ ಬರಲಿಲ್ಲ ಏಳು ರಸಿಮಿ ಕುರಿಗಳ
ಮಾಡುವುದಕ ಕಾಯುವುದಕ
ಏ ಶಿವ ಪಾರ್ವತಿ ಪ್ರತಿ ವರ್ಷ ಬರ್ತಾರ ನಿನಗ ಮುಂಡಾಸ ಸುತ್ತೋದಕ ನಿನ ಕೀರ್ತಿ ಜಗದಾಗ ಹೆಚ್ಚು.
ಸುತ್ತುವುದಕ ಜಗದಾಗ ಹಚ್ಚುವುದಕ. ಹಾಡಿ ಬೇಡತೀನಿ ಹಾಡಿ ಕೂಡತೀನಿ ಹಾಡುವ ಹಂಬಲಕ ಮಾಳಿಂಗರಾಯ ಬೇಡುವ ಬೆಂಬಲಕ.
ಶಿವ ಪಾರ್ವತಿ ಪ್ರತಿ ವರ್ಷ ಬರ್ತಾರ ನಿನಗ ಮುಂಡಾಸ ನಿನ ಕೀರ್ತಿ ಜಗದಾಗ
ದಾಸ ಸುತ್ತುವುದಕ ಹಬ್ಬಿಸುವುದಕ. ಹಾಡಿ ಬೇಡತೀನಿ ಹಾಡಿ ಕೂಡತೀನಿ ಹಾಡುವ ಹಂಬಲಕ ಬೀರಲಯ ಬೇಡುವ ಬೆಂಬಲಕ.
ಏ ಹಾಲು ಮಹತ್ತ ಧರ್ಮ ಡೊಳ್ಳು ಬಂಡಾರ ಕಂಬಳಿ ಕೀರ್ತಿ ತೋರಿದಿ ಜಗ ಉದ್ಧರಿಸಿದಿ ಬೇಡಿ
ಬಂದ ಜನಕ
ಏ ನಿನ್ನಂತವ್ರು ಯಾರಿಲ್ಲ ನಿನ್ನ ಕೀರ್ತಿ ಬೆಳಿತೈತಿ ಸೂರ್ಯ ಚಂದ್ರರು ತನಕ ಭೂಮಿ ಮ್ಯಾಲ.
ಮಾನವರಿರು ತನಕ. ಹಾಡಿ ಬೇಡುವೆ ಹಾಡಿ ಕೂಡತೀನಿ ಹಾಡುವ ಹಂಬಲಕ ಅಮೋಘ ಸಿದ್ಧ ಬೇಡುವೆ ಬೆಂಬಲಕ.
ಏ ಹಾಲು ಮಹತ್ತ ಧರ್ಮ ಡೊಳ್ಳು ಬಂಡಾರ ಕಂಬಳಿ ಕೀರ್ತಿ ತೋರಿದಿ ಜಾಗಕ್ಕ ಉದ್ಧರಿಸಿದಿ ಬೇಡಿ ಬಂಡ
ಜನಕ
ಏ ನಿನ್ನಂತವ್ರು ಯಾರಿಲ್ಲ ನಿನ್ನ ಕೀರ್ತಿ ಬೆಳಿತೈತಿ ಸೂರ್ಯಚಂದ್ರ
ಇರು ತನಕ ಭೂಮಿ ಮ್ಯಾಲ ಮಾನವರಿರು ತನಕ. ಹಾಡಿ ಬೇಡತೀನಿ ಹಾಡಿ ಕೂಡತೀನಿ ಹಾಡುವ ಹಂಬಲಕ ಬಿಳಿಯನ ಸಿದ್ಧ ಬೇಡುವ ಬೆಂಬಲಕ.
ಮುತ್ಯ ಮಾಳಿಂಗರಾಯ ಧರ್ಮ ಜ್ಯೋತಿ ಅದಿ ಹಾಲುಮತ ಧರ್ಮ ನಾಡಿನ ತುಂಬಾ ಹರಡ್ಯದ ನೀನ.
ಮಾಕ ಬೆಳಕ.
ಮಾಳಿಂಗರಾಯರಿಗಿಂತ ಮೊದಲು ದೊಡ್ಡ ದೊಡ್ಡ ಸಿದ್ಧರಾಗಿ ಹೋಗ್ಯಾರ. ಮಾಳಿಂಗರಾಯರ ನಂತರನು ಸಿದ್ಧರಾಗ್ಯಾರ. ಮಾಳಿಂಗರಾಯನ ವಂಶ ಪರಂಪರೆಯವರೆಲ್ಲರೂ ಬರಗಾಲ ಸಿದ್ಧರಾದಿಯಾಗಿ ದೊಡ್ಡ ದೊಡ್ಡ ಸಿದ್ಧರಾಗ್ಯಾರ. ಆದ್ರ ಮಾಳಿಂಗರಾಯನಂತ ಕೀರ್ತಿ ಬೀರ್ಲಿಂಗಿಗೂ ಪಡೆಯಕ್ಕಾಗಲಿಲ್ಲ, ಬೀರ್ಲಿಂಗಿಗೂ ಪಡೆಯಕ್ಕಾಗಲಿಲ್ಲ. ಆದ್ರ ನಮ್ಮ ದೇಶದ ತುಂಬ, ನಮ್ಮ ರಾಜ್ಯದ ತುಂಬ ಬೀರೇಶ್ವರ ಗುಡಿನೇ ಹೆಚ್ಚಾಗ್ಯಾವ, ಬೀರ್ಲಿಂಗೇಶ್ವರ ಗುಡಿನೇ ಹೆಚ್ಚಾಗ್ಯಾವ. ಕರೆ ಸಿದ್ದೇಶ್ವರ ಬೀರಪ್ಪನ ಗುಡಿನೇ ಹೆಚ್ಚಾಗ್ಯಾವ. ಕಾರಣ ಏನಂದ್ರ ಇಂಥ ಎಲ್ಲ ಕೀರ್ತಿ ಸಾಕ್ಷಾತ್ ಶಿವಪಾರ್ವತಿಯರಿಂದ ಪ್ರತಿ ವರ್ಷ ಮುಂಡಾ ಸುತ್ತುಕೊಳ್ಳುವಂತ ಕೀರ್ತಿ ಪಡೆದಂತ ಮಾಳಿಂಗರಾಯ, ನನ್ನ ಗುಡಿ ಕಟ್ಟಕ್ ಹೋಗ್ಬೇಡ್ರಿ, ನನಗೆ ಇಂಥ ಶಕ್ತಿ ಬಂದಿದ್ದು ನನ್ನ ಗುರುವಿನ ಸೇವಾ ಮಾಡಿದ್ದಕ್ಕೆ ಬಂದೈತಿ, ಅವನ ಗುಡಿ ಕಟ್ರಿ ಅಂತ ಹೇಳಿದ್ದಕ್ಕೆ ಬೀರಲಿಂಗೇಶ್ವರ ಗುಡಿ ಹೆಚ್ಚಾದು ಅಂತಕ್ಕಂಥದ್ದು. ಆದ್ರೆ ಬೀರಲಿಂಗೇಶ್ವರ ಎಂಥ ಮಹಿಮಾ ಪುರುಷ. ಬೀರಲಿಂಗೇಶ್ವರ ಒಂದು ಹತ್ತಾರು ಭಾಗದಲ್ಲಿ ತಪಸ್ಸು ಮಾಡ್ಕೊಂತ ಕೂಡ್ ಕೂಡುತ್ತಿದ್ದ. ಅದರೊಳಗ ಶಿರಡೋಣ, ಆರೇವಾಡಿ, ಅಲುಕ್ನೂರ, ಗೋಡ್ಗೇರಿ, ಹುಲಜಂತಿ ಇಂಥ ಹತ್ತಾರು ಭಾಗದಲ್ಲಿ ಇರ್ತಿದ್ದ. ಆದ್ರೆ ನಮ್ಮ ಹಾಲ್ಮತ ಜನಾಂಗದವರು ಅವರು ದೆಹಲಿಯಲ್ಲೇ ಇರಲಿ, ಕನ್ಯಾಕುಮಾರಿಯಲ್ಲೇ ಇರಲಿ, ಗುಜರಾತ್ ಒಳಗರ ಇರಲಿ, ಒರಿಸ್ಸಾದೊಳಗ ಇರಲಿ, ಎಲ್ಲೇ ನಿಂತ್ಕೊಂಡು ಬೀರೇಶ್ವರನ ನೆನೆಸಿದ್ರಂದ್ರ ಎಲ್ಲೇ ಇದ್ದಂತ ಬೀರೇಶ್ವರ ಅಲ್ಲಿ ಹೋಗಿ ಹೇಳ್ತಿದ್ನಂತ, ಅಲ್ಲಿ ಹೋಗಿ ಹೇಳ್ತಿದ್ನಂತ್ರಿ. ಅಂತ ಮಹಾನ್ ಪವಾಡ ಪುರುಷ ಬೀರೇಶ್ವರ. ಹಿಂಗಾಗಿ ಬಹಳ ದೊಡ್ಡ ಕೀರ್ತಿ ಆಯ್ತು ಬೀರೇಶ್ವರನ ಅಂತಕ್ಕಂಥದ್ದು. ಇನ್ನು ಇತ್ತಿತ್ತಲಾಗಿ ನಮಗೇನು ಒಂದು ಸಂಶಯ ಕಾಡಕತ್ತೈತೆ ಅಂದ್ರ, ರೇವಣ ಸಿದ್ದೇಶ್ವರರು ಹನ್ನೆರಡನೇ ಶತಮಾನದೊಳಗೆ ಬಂದಂತ ವಚನಕಾರರಲ್ಲಿ ವಚನಕಾರರು ಬಸವಾದಿ ಶಿವಶರಣರು ಇರ್ತಕ್ಕಂಥ ಕಾಲದಲ್ಲಿ ರೇವಣ ಸಿದ್ದೇಶ್ವರ ಉಲ್ಲೇಖ ಅದಾವು. ಅವರು ಶ್ರೀಲಂಕಾಕ್ಕೂ ಹೋಗ್ತಾರೆ. ಆಂಧ್ರದ ಕೊಲ್ಲಿಪಾಕಿ ಶಿವಲಿಂಗದಲ್ಲಿ ಹುಟ್ಟಿದ್ರಂತ ಒಂದು ಭಾಗ ಇದೆ. ನಮ್ಮ ಶಾಂತ ಮುತ್ತಯ್ಯ ಅಂತಕ್ಕಂಥ ನಮ್ಮ ಹಾಲು ಮತ್ತು ಧರ್ಮದವರ ಶಾಂತ ಮುತ್ತಯ್ಯನ ಹೊಟ್ಟೆಲಿ ಹುಟ್ಟಿದ ಅಂತಕ್ಕಂಥದ್ದು, ಅವ್ರ ಧರ್ಮ ಪತ್ನಿ ಹೊಟ್ಟೆಲಿ ಹುಟ್ಟಿದ ಅಂತಕ್ಕಂಥದ್ದು ಒಂದಿದೆ. ಯಾರು ಕೂಡ ಬಸವನವರು ಹೇಳುವಂಗ ಕರ್ಣ ಕರ್ಣ ಕಿವಿಯಾಗ ಹುಟ್ಟಕ್ಕಾಗಲ್ಲ ಅಂತ ಒಂದು ವಚನನೇ ಇದೆ. ಹಂಗಾಗಿ ಲಿಂಗೋದ್ಭವಿಗಳು ಅನ್ನೋದಕ್ಕಿಂತ ಜನರ ಹೊಟ್ಟೆಯಿಂದ ಬಂದಂತ ಮಹಾತ್ಮನ ಅನ್ನೋದು ಬಹಳ ಸಾರ್ಥಕ ಆಗ್ತೈತಿ, ಇರ್ಲಿ. ಆದ್ರೆ ಈ ರೇವಣ ಸಿದ್ದೇಶ್ವರರ ಉಲ್ಲೇಖ ಎಲ್ಲಿ ಆಗ್ತೈತಿ? ಹನ್ನೆರಡನೇ ಶತಮಾನದಾಗ ಆಗ್ತೈತಿ. ಮತ್ತ ಬೀರೇಶ್ವರ ಪರಂಪರೆಯಲ್ಲಿ ನಾವು ಹಾಲ್ಮತ ಧರ್ಮದವರು ಗುರು ರೇವಣ ಸಿದ್ದೇಶ್ವರ ಅಂದೇವಿ ವಿನಃ ಬೀರೇಶ್ವರ ತನ್ನ ಗುರು ರೇವಣ ಸಿದ್ದೇಶ್ವರ ಅಂದಂತ ಉದಾಹರಣೆಗಳು ಇರ್ಲಿಕ್ಕಿಲ್ಲ ಸಿದ್ದನ್ ಸರ. ಬೀರೇಶ್ವರ ನಮ್ಮ ಗುರು ರೇವಣ ಸಿದ್ದೇಶ್ವರ ಅಂದಂತ ಉದಾಹರಣೆ ಇಲ್ಲ. ಮತ್ತು ರೇವಣ ಸಿದ್ದೇಶ್ವರ ಬೀರೇಶ್ವರ ಒತ್ತಟ್ಟೆ ಬಂದಂತ ಇತಿಹಾಸ ಇಲ್ಲ. ಈಗ ಬೀರೇಶ್ವರ, ಮಾಳಿಂಗರಾಯ, ಅಮೋಘ ಸಿದ್ದೇಶ್ವರರು ಮೂರು ಮಂದಿ ಕೂಡ್ಯಾರ, ಪವಾಡ ಮಾಡ್ಯಾರ, ಸಂವಾದ ಮಾಡಿದ್ರ ಅಂತ ನಮ್ಮ ಹಾಲ್ಮತ ಧರ್ಮದಲ್ಲಿ ಬರ್ತೈತಿ. ಆದ್ರೆ ರೇವಣ ಸಿದ್ದೇಶ್ವರ ಚರಿತ್ರೆ ನೋಡಿದಾಗ ಬ್ಯಾರೆನೇ ಹೋಗ್ತೈತಿ, ಬೇರೆಯವ್ರ ಚರಿತ್ರೆ ಬೇರೆ ಹೋಗ್ತೈತಿ. ಎಲ್ಲಿ ಕೂಡ ನಾವು ಗುರು ಶಿಷ್ಯರು ಅಂತಕ್ಕಂಥ ಉಲ್ಲೇಖಗಳನ್ನು ಅವ್ರು ಕೊಟ್ಟಿಲ್ಲ. ಆದ್ರೆ ನಮ್ಮ ಧರ್ಮದವು ಬೀರೇಶ್ವರನನ್ನ ಮತ್ತು ರೇವಣ ಸಿದ್ದೇಶ್ವರನ ಗುರುವಾಗಿ ನಾವು ಸ್ವೀಕಾರ ಮಾಡಿವಿ. ಇಲ್ಲಿ ಏನು ಸಂಶಯ ಬರ್ತೈತಿ ಅಂದ್ರ ಬಹುಶಃ ರೇವಣ ಸಿದ್ದೇಶ್ವರ ಬೀರಪ್ಪನ ಗುರು ಹೌದು ಅಲ್ಲೋ ಅಂತಕ್ಕಂಥದ್ದು ಒಂದು ಸಂಶಯ. ಇದಕ್ಕ ಇನ್ನೊಂದು ಅದ್ಭುತವಾದಂತ ನಿಮ್ಗೆ ಉದಾಹರಣೆ ಕೊಡ್ತೇನೆ, ನೆನಪಿರ್ಲಿ. ಹನ್ನೆರಡನೇ ಶತಮಾನದಾಗ ಗೋಲ್ಗೇರಿ ಗೊಲ್ಲಾಳವರು ಕುರಿ ಕಾಯ್ತಿದ್ರು. ಕುರಿ ಹಿಕ್ಕಿಯೊಳಗ ಶಿವನನ್ನೇ ಎಬ್ಬಿಸಿದ್ದಾರೆ ಅವರು. ಅಂತ ಮಹಾತ್ಮರು. ಸಿಂದಗಿ ತಾಲೂಕು ಗೋಲಿಗೇರಿ, ಯಂಕಂಚಿ ಮಗ್ಲ ಇದೆ. ಆ ಅವರು ಬಹಳಷ್ಟು ವಚನಗಳನ್ನು ಬರೆದಿದ್ದಾರೆ. ಬಹಳಷ್ಟು ವಚನಗಳಲ್ಲಿ ಸುಮಾರು ಒಂದು ಮೂವತ್ತ್ ಮೂರು ವಚನಗಳು ಹಿಂಗೇನ ಸಿಕ್ಕಾವಂತೇಳಿ ಅವರೊಂದು ಇತಿಹಾಸದೊಳಗೆ ಬರ್ತೈತಿ. ಅವರ ವಚನಾಂಕಿತ ಏನಂದ್ರ ವೀರ ಬೀರೇಶ್ವರ.
ಅವ್ರದ್ದು ವಚನ ಏನು, ಬ ಬಸವನವರು ಕೂಡಲ ಸಂಗಮದೇವ, ಅಕ್ಕಮಾದೇವಿ ಚನ್ನಮಲ್ಲಿಕಾರ್ಜುನ, ಅಲ್ಲಂ ಪ್ರಭುಗಳು ಗುಹೇಶ್ವರ ಅಂತ, ಸೊನ್ನಲಿಗೆ ಸಿದ್ದರಾಮೇಶ್ವರರು, ಹ್ಮ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಏನು ವಚನಾಂಕಿತ ಹಾಕಿ ವಚನಗಳನ್ನು ಬರ್ದಾರಲ್ಲ, ಹಂಗ ನಮ್ಮ ಗೋಲ್ಗೇರಿ ಗೊಲ್ಲಾಳವರು ತಮ್ಮ ವಚನಾಂಕಿತವನ್ನು ವೀರ ಬೀರೇಶ್ವರ ಅಂತೇಳಿ ಮಾಡಿದ್ದಾರೆ. ಹನ್ನೆರಡನೇ ಶತಮಾನದೊಳಗೆ ಬೀರೇಶ್ವರ ಇದ್ರೆ ಅಷ್ಟು ಪ್ರಭಾವ ಆಗ್ತಿರ್ಲಿಲ್ಲ. ಬಹುಶಃ ಈ ಬೀರೇಶ್ವರ ಮಾಳಿಂಗರಾಯರು ಹನ್ನೆರಡನೇ ಶತಮಾನಕ್ಕಿಂತ ಇನ್ನೂ ಶತಶತಮಾನಗಳು ಮೊದಲಿನಿಂದ ಇದ್ದದ್ದಕ್ಕಾಗಿ ಒಬ್ಬ ಮಹಾನ್ ಶರಣರು ಗೋಲ್ಗೇರಿ ಗೊಲ್ಲಾಳವರು ಬೀರೇಶ್ವರನನ್ನ ವಚನದಲ್ಲಿ ತರಬೇಕಾದ್ರೆ ಇದು ಬಹಳ ಬೀರೇಶ್ವರ ಬಹಳ ಪುರಾತನ ಅಂತ ಅನಿಸ್ತೈತೆ ನನಗೆ. ಅದಕ್ಕೆ ಇವನು ಸರಿಯಾಗಿ ಸಂಶೋಧನೆಗಳಾಗಬೇಕು. ಬೀರೇಶ್ವರಿಗೆ ಮತ್ತು ರೇವಣ ಸಿದ್ದೇಶ್ವರಿಗೆ ಎಲ್ಲಿ ಭೇಟಿಯಾದಂಥ ಸಾಹಿತ್ಯ ಬರೋದಿಲ್ಲ ಈ ನಿಟ್ಟಿನಲ್ಲಿ. ಅಥವಾ ಬೀರೇಶ್ವರನ ಗುರು ರೇವಣ ಸಿದ್ದೇಶ್ವರ ಇನ್ನೊಬ್ರು ಇದ್ದೋ ಏನೋ ಇದ್ರು ಏನೋ ಅಂತಕ್ಕಂಥದ್ದು. ಹಿಂಗಾಗಿ ಯಾಕಂದ್ರೆ ಬೀರಪ್ಪ ಅಂತ ಹೆಸರು ಇಟ್ಕೊಂಡ್ ಬಂದಿರ್ತೀವಿ, ಮಾಳಪ್ಪ ಅಂತ ಹಂಗೆ ರೇವಣ ಸಿದ್ಧ ಅಂತ ಹೆಸರು ಇಟ್ಕೊಂಡು ಬಂದಿರಬಹುದು. ಇವನ್ನೆಲ್ಲ ನೋಡ್ಲಾಗಿ ಒಂದು ಸರಿಯಾದ ಒಂದು ನಿರ್ಣಯಕ ನಮ್ಮ ಹಾಲ್ಮತ ಧರ್ಮದಲ್ಲಿ ಬರೀತಕ್ಕಂಥವ್ರು ಹಾಡ್ತಕ್ಕಂಥವ್ರು ಒಂದು ನಿರ್ಣಯಕ್ಕೆ ಬಂದಾಗ ಮುಂದಿನ ಜನಾಂಗಕ್ಕೆ ಒಂದು ಸಂಶಯಕ್ಕೆ ಆಸ್ಪದ ಇರಲಾರ್ದಂಥ ಇತಿಹಾಸ ಹೋಗ್ತೈತಿ ಅಂತಕ್ಕಂಥದ್ದು. ನಮ್ಮದು ಇಲ್ಲೇ ಮೂಲ ತಳ ತನ್ನಳ್ಳಿ ರೀ, ಪಾಂಡ್ರಾಪುರ ಪಕ್ಕ ತನ್ನಳ್ಳಿ, ಆ ಊರು ಗೌಡಿಕೆ ನಮ್ಮದು. ಮೋಟೆಗಳು ಇದೇನು ಪೂಜಾರಿಗಳು ಅದಾರಲ್ಲ ಇವರ, ನಮ್ಮ ಅಡ ಪೂಜಾರಿ ಹಿಡ್ಕೊಂಡೆಲ್ಲ ನಮ್ಮ ಬೀಗರವರು ಸ್ವತಃ ಅವರೇ ಹೇಳ್ತಾರ, ನಮ್ಮ ಬೀಗರಪ್ಪ ನೀವು ಮೋಟೆಗಳು ಅಂತ ಹೇಳಿ. ಆ ನಾವು ಏನು ಈ ಹಾಲು ಮತ್ತು ಧನಗರಲ್ಲಿ ಬರ್ತಕ್ಕಂಥವ್ರು ನಾವು. ಇರ್ಲಿ, ಈ ಭಾಗದೊಳಗೆ ಸ್ವಲ್ಪ ಬರಗಾಲಕ್ಕಾಗಿ ನಮ್ಮ ಒಂದು ಮುನ್ನೂ ಮುನ್ನೂರು ವರ್ಷದಿಂದ ನಮ್ಮ ಹಿರಿಯರು ಕಿತ್ಕೊಂಡು ಈ ವಿಜಯಪುರ ನಾಡಿನ ಮೂಲಕ ಹಾದು ಏನು ಧಾರವಾಡ, ಏನು ಬೆಳಗಾವಿ, ಗದಗ ಆ ಭಾಗದೊಳಗೆ ಬಹಳಷ್ಟು ಮನೆತನಗಳು ಬಂದವು. ಇವತ್ತಿನವರೆಗೂ ನಮ್ಮ ಹಿರಿಯರು ಏನು ಮಾಡ್ಯಾರ ಅಷ್ಟೇ ಬೀಗ್ತನ ಮಾಡ್ಕೊಂಡ್ ಬಂದಾರೆ. ಸುಮಾರು ಒಂದು ಇಪ್ಪತ್ತು ಊರೊಳಗೆ ಅಷ್ಟೇ ಬೀಗ್ತನ ಮಾಡ್ಕೊಂಡ್ ಬಂದಿದ್ದಾರೆ. ಅದನ್ನೆಲ್ಲ ನೋಡಿದಾಗ ನಾವು ಆ ಕಡೆಯಿಂದ ಹೋದಾಗ ಆ ಕಡೆ ಹೋದಾಗ ಇಲ್ಲಿ ಇತಿಹಾಸ ನಮಗೂ ಸ್ವಲ್ಪ ಕೊರತೆ ಆಗ್ತೈತಿ. ಅದಕ್ಕೆ ನಮ್ಮ ಡೊಳ್ಳಿನ ಹಾಡಿನ ಗುರುಗಳು ನಮ್ಮವರಾದಂಥ ಸೋಮಲಿಂಗ ಅಜ್ಜರಲ್ಲಿ ಏನು ಹೇಳೋದಂದ್ರೆ, ನಾವು ಇಂಥ ಇತಿಹಾಸಗಳನ್ನ ಸರಿಯಾಗಿ ನೀಟಾಗ ನೀವು ತಿಳಿದಂಥವ್ರು ಮುಂದಿನ ಜನಾಂಗಕ್ಕೆ ಸ್ವಲ್ಪ ಬರದ ಸಿದ್ದಣ್ಣ ಸರ್ ಬರೆದು ಮುಂದಿನ ಜನಾಂಗಕ್ಕೆ ಒಂದು ಅದ್ಭುತವಾದಂಥ ಕೊಡುಗೆ ಕೊಡ್ರಿ ಅಂತಕ್ಕಂಥ ಚಪ್ಪಾಳೆ ಮೂಲಕ ಅವ್ರನ್ನ ಕೋರ್ಕೊಳ್ಳೋಣ ಅಂತ ಹೇಳಿ. ಬಂಧುಗಳೇ, ನೀವೆಲ್ಲ ಚಂದಾಗ ಹಾಡಿದಾಗ ಮಂದಿಗೆ ತಿಳಿದೈತಿ, ಇನ್ನೊಬ್ರಿಗೆ ಅದು ಅರ್ಥ ಆಗ್ತೈತಿ. ಅದಕ್ಕಾಗಿ ನಿಮ್ಮಂಥ ಹಿರಿಯ ಕಲಾವಿದರು ಇನ್ನೂ ನಾಡಿನಲ್ಲಿ ಬೆಳಿಬೇಕಾಗಿದೆ ಅನ್ನೋದನ್ನ ನೆನೆಸಿ ಬಂಧುಗಳೇ, ನೀವೆಲ್ಲ ಇಂಥವ್ರನ್ನ ಬೆಳೆಸ್ಬೇಕು, ಇಂಥವ್ರನ್ನ ಬೆಳೆಸ್ಬೇಕು. ಆ ರಾಮನಗರದೊಳಗೆ ಜಾನಪದ ಲೋಕ ಅಂತಿದೆ, ಜಾನಪದ ಲೋಕ ನಾನು ಕರೆದ್ರ ನನಗಿನ್ನ ವಯಸ್ಸು ಗಟ್ಟಿದ್ದೇನೆ. ಒಬ್ಬ ಅದ್ಭುತ ಕಲಾವಿದರು, ಎಲೆಮರೆ ಕಾಯಿಗಳವರು ಜಾನಪದದಲ್ಲಿ ಡೊಳ್ಳಿನಾಡಿನಲ್ಲಿ ಭಾಳ ಹೆಸರು ಮಾಡಿದ್ದಾರೆ. ಅದಕ್ಕೆ ಅವ್ರನ್ನ ಹಾಕ್ಸಿರಂತೆ ಅವ್ರು ಸನ್ಮಾನ ಮಾಡಿಸಿ ಜಾನಪದ ಲೋಕದಲ್ಲಿ ಹಾಡಿಸಿ ಬಂದಿದ್ರು. ಆಮೇಲೆ ಇನ್ನೂ ಬಹಳಷ್ಟು ಹಳ್ಳಿಗಳಲ್ಲಿ ಆಡಿಸಿವಿ. ನೀವೆಲ್ಲ ಇಂಥ ಇಂಥ ಕಲಾವಿದರನ್ನ ಕರಿಬೇಕು. ದುಡ್ಡು ಹೆಂಗೆ ಹೋಗಬಾರ್ದು, ಬೆವರು ಸುರಿಸಿ ಬಂದಂಥ ದುಡ್ಡ ಇಂಥವ್ರಿಗೆ ಹೋಗುವ ಮೂಲಕ ಸಾರ್ಥಕ ಆಗ್ತೈತೆ ಅನ್ನೋದನ್ನ ನೆನೆಸಿ ಬಂಧುಗಳೇ ಮುಂದೆ ಕೇಳ್ರಿ. ಏನು ಮುತ್ಯ ಮಾಳಿಂಗರಾಯ ಧರ್ಮ ಜ್ಯೋತಿ ಅದಿ ಹಾಲು ಮತ ಧರ್ಮ ನಾಡಿನ ತುಂಬ ಹರಡದ ನಿನ್ನ ಬೆಳಕ.
ಅಕ್ಕ ನಿನ್ನ ಬೆಳಕ
ಏ ಶಿವನ ನೆನೆದು ಸಿದ್ದು ಮೋಟೆ ಬರಿಯ ತಾನ ಜಾನಪದ
ಪದ ಉಳಿಸುವುದಕ,
ಮಹಾತ್ಮರ ಕೀರ್ತಿ
ಕೀರ್ತಿಯ ಬೆಳೆಸುವುದಕ. ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ, ಮಾಳಿಂಗರಾಯ ಬೇಡುವ ಬೆಂಬಲಕ.
ಮುತ್ಯ ಮಾಳಿಂಗರಾಯ ಧರ್ಮ ಜ್ಯೋತಿಯದಿ ಹಾಲುಮತ ನಾಡಿನ ತುಂಬ ಹರಡಿ
ಧರ್ಮಕ ನಿನ್ನ ಬೆಳಕ.
ಶಿವನ ನೆನೆದು ಸಿದ್ದು ಮೋಟೆ ಬರಿಯ ತಾನ ಜಾನಪದ
ಉಳಿಸುವುದಕ, ಮರ ಕೀರ್ತಿಯ ಬೆಳೆಸುವುದಕ.
ಮಹಾತ್ಮ
ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ, ಬೇಡುವ ಬೆಂಬಲಕ.
ಹಾಡಿ ಬೇಡತೀನಿ ಹಾದಿ ಕಾಯತೇನಿ ಹಾಡುವ ಹಂಬಲಕ, ಮಾಳಿಂಗರಾಯ ಬೇಡುವೆ ಬೆಂಬಲ.
ಬಳಕ. ಹಾಡಿ ಬೇಡತೀನಿ ಹಾದಿ ಕೂಡತೀನಿ ಹಾಡುವ ಹಂಬಲಕ, ಮಾಳಿಂಗರಾಯ ಬೇಡುವ ಬೆಂಬಲಕ.